ದೋಸೆ ತೆಗೆಯೋ ಸ್ಪೂನ್ ಇದ್ದರೆ ಸಾಕು, ಎಷ್ಟೇ ಸೀರೆಗಳು ಎಷ್ಟೇ ಸ್ಮೂತಾಗಿದ್ದರೂ ಕೂಡ ಈಸಿಯಾಗಿ ನಾವು ಫೋಲ್ಡ್ ಮಾಡ್ಬೋದು. ಪ್ರತಿಯೊಬ್ಬ ಮಹಿಳೆಯರಿಗೂ ತುಂಬ ಸುಲಭವಾಗಲಿ ಅಂತ ತುಂಬ ಸುಲಭವಾದ ಫೋಲ್ಡಿಂಗ್ನ ನಾನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ವಿಡಿಯೋ ಪೂರ್ತಿ ನೋಡಿ. ಬನ್ನಿ ಇವತ್ತಿನ ಮೊದಲನೇ ಟಿಪ್ಸನ್ನು ಶುರು ಮಾಡೋಣ. Hello friends, welcome back to my channel. ನಾನಿಲ್ಲಿ ಒಂದು ಯೂನಿಫಾರ್ಮ್ನ ತಗೊಂಡಿದ್ದೀನಿ. ಯೂನಿಫಾರ್ಮ್ ಬಟನ್ಗಳು ಡೈಲಿ ಬಳಸೋದ್ರಿಂದ ತುಂಬ ಲೂಸ್ ಆಗ್ತವೆ ನೋಡಿ. ಕೆಲವೊಂದು ಸಲ ಲೂಸ್ ಆಗ್ತಾ ಇರ್ತವೆ, ಮತ್ತೆ ಬೇರೆ ಬಟನ್ ಹಾಕಿದರೆ ಅಸಹ್ಯವಾಗಿ ಕಾಣಿಸುತ್ತೆ. ಅದ್ರ ಬದಲು ಇದು ಲೂಸ್ ಆಗಬಾರ್ದಂದರೆ ಬಟ್ಟೆ ಸ್ಟಾರ್ಟಿಂಗಲ್ಲೇ ಈ ರೀತಿ ಮಾಡ್ಕೊಳ್ಳಿ. ಯೂನಿಫಾರ್ಮೇ ಅಲ್ದೇರ ಬೇರೆ ಯಾವುದೇ ಆದ ಶರ್ಟ್ ಬಟನ್ ಕೂಡ ಈ ರೀತಿ ಮಾಡ್ಕೋಬೋದು. ನೋಡಿ, ನಾನು ಈ ದಾರದ ಮೇಲೆ ನೈಫ್ ಪಾಲಿಷನ್ನು ಹಚ್ತಾ ಇದ್ದೀನಿ. ಈ ಥರ ದಾರದ ಮೇಲೆ, ಈ ಬಟನ್ ದಾರದ ಮೇಲೆ ಈ ನೈಫ್ ಪಾಲಿಷನ್ನು ಹಚ್ಚೋದ್ರಿಂದ ಟೈಟ್ ಆಗುತ್ತೆ, ಬಿದ್ದೋಗಲ್ಲ, ಬೇಗ ಬೇಗ ಅದು ಬಿಚ್ಚೋಗಲ್ಲ, ತುಂಬ ಚೆನ್ನಾಗಿ ಸ್ಟಿಪ್ಪಾಗಿ ಕುತ್ಕೊಳ್ಳುತ್ತೆ, ತುಂಬ ದಿನಗಳ ಕಾಲ ಗಟ್ಟಿಯಾಗಿ ಇರುತ್ತೆ. ಟ್ರೈ ಮಾಡಿ ನೋಡಿ. ಬನ್ನಿ ಇವಾಗ ಎರಡನೇ ಟಿಪ್ಸನ್ನು ನೋಡ್ಕೊಂಬರೋಣ. ಖಾಲಿ ಬಾಟಲ್, ಈ ಥರದೊಂದು ಬಾಟಲ್ ತೊಗೊಂಡಿದ್ದೀನಿ. ಬಿಸಾಕುವ ಬಾಟಲ್ ಎಷ್ಟೆಲ್ಲ ಯೂಸ್ ಆಗುತ್ತೆ ನೋಡಿ. ಇದನ್ನು ಚಾಕು ಬಿಸಿ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ರೋಲಿಂಗ್ ರೋಲಿಂಗ್ ಥರ ಹೆಚ್ಚು ಕಮ್ಮಿ ಒಂದು ಬಾಟ್ಲಲ್ಲಿ ಒಂದು 7-8 ರೋಲಿಂಗ್ ಪೀಸ್ ಆಗುತ್ತೆ. ಆ ಥರ ನೀಟಾಗಿ ನೀವು ಕಟ್ ಮಾಡ್ಕೊಂಬಿಡಿ. ಕತ್ರಿ ಇದ್ದರೆ ಕತ್ರಿ ಸಹಾಯದಿಂದ ಕೂಡ ಕಟ್ ಮಾಡ್ಕೋಬೋದು. ಎಲ್ಲವನ್ನು ಇದೇ ರೀತಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಯಾವುದು ಕೂಡ ವೇಸ್ಟ್ ಆಗಲ್ಲ, ತುಂಬ ಯೂಸ್ ಮಾಡ್ಕೋಬೋದು ನಾವು. ಈ ರೋಲಿಂಗ್ಗಳನ್ನೆಲ್ಲ ನಿಮ್ಮ ಹತ್ರ ಯಾವ ಹ್ಯಾಂಗರ್ ಇದೆ ನೋಡ್ಕೊಳ್ಳಿ. ಈ ಥರ ಓಪನ್ ಹ್ಯಾಂಗರ್ ತೊಗೊಳ್ಳಿ. ಕಬ್ಬಿಣದ ಓಪನ್ ಹ್ಯಾಂಗರ್ ತೊಗೊಂಡ್ರೆ ಈ ಥರದ್ದು ಟಿಪ್ಸ್ ಎಲ್ಲ ನೀವು ಮಾಡ್ಕೋಬೋದು. ಈ ಥರ ನೋಡಿ, ಎಲ್ಲ ರಿಂಗ್ಗಳನ್ನು ನಾನು ಈ ಹ್ಯಾಂಗರ್ ಒಳಗಡೆ ಹಾಕ್ಕೊಂಡಿದ್ದೀನಿ. ನೀವು ಇದನ್ನು ಈ ರಿಂಗ್ಗಳನ್ನು ಇಟ್ಕೊಂಡು ಬಟ್ಟೆ ಒಣಸೋಕ್ಕೆ ಜಾಗ ಇಲ್ಲ ಅಂದರೆ ಸಣ್ಣ ಸಣ್ಣ ಬಟ್ಟೆಗಳನ್ನು ಕೂಡ ಒಣಸ್ಕೋಬೋದು. ಇಲ್ಲಾಂದರೆ ನಿಮ್ಮ ಹತ್ರ ಚೂಡಿದಾರ್ಗಳು ತುಂಬ ಇರುತ್ತೆ, ಎಲ್ಲ ಚೂಡಿದಾರ್ಗಳಿಗೂ ವೇಲಿರುತ್ತೆ ನೋಡಿ. ಮನೆ ತುಂಬ ವೇಲಾಗಿರುತ್ತೆ, ಎಲ್ಲೆಲ್ಲೋ ಹಾಕೋದು ಬದಲು ಫೋಲ್ಡ್ ಮಾಡಿ ಇಡೋದು ಬದಲು ಈ ರೀತಿ ಹ್ಯಾಂಗ್ ಮಾಡಿಟ್ರೆ ನಿಮಗೂ ಕೂಡ ನೀಟಾಗಿ ಸಿಗುತ್ತೆ. ಯಾವ್ದು ಬೇಕೋ ಅದನ್ನು ನೀವು ತೊಗೋಬೋದು. ವಾಶ್ ಮಾಡಿದ ತಕ್ಷಣ ಈ ಐಡಿಯಾ ಮಾಡಿ ನೀವು ಒಂದು ಹ್ಯಾಂಗರ್ ಮಾಡಿ ಒಂದು ಮೂಲೆಯಲ್ಲಿಟ್ಟರೆ ಕೂಡ ನೀವು ತೊಗೊಬೋದು. ಯಾವಾಗ ನೋಡಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ನನ್ನ ಹತ್ರ ಇರೋ ವೇಲ್ಗಳನ್ನೆಲ್ಲ ನಾನು ಹ್ಯಾಂಗ್ ಮಾಡಿ ಇಟ್ಟಿದ್ದೀನಿ. ನೀವು ಕೂಡ ಎಷ್ಟೇ ವೇಲ್ಗಳಿದ್ದರೆ ತಲೆ ಕೆಡಿಸ್ಕೋಬೇಡಿ, ಇದೇ ಥರ ಒಂದು ಬಾಟಲ್ ಇದ್ದರೆ ಸಾಕು. ಈ ಥರ ಹ್ಯಾಂಗ್ ಮಾಡಿ ನೀವು ವೇಲನ್ನು ಜೋಡಿಸ್ಕೋಬೋದು. ಸೀರೆ ಫೋಲ್ಡನ್ನು ಈ ಥರ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಒಂದು ಸಿಂಗಲ್ ಫೋಲ್ಡನ್ನು ಮಾಡ್ಕೊಂಬಿಡಬೇಕು ಫಸ್ಟು. ಇನ್ನೊಂದು ಫೋಲ್ಡನ್ನು ಕೂಡ ಈ ಥರ ತೊಗೊಂಡು ನಂತರ ಈ ತುದಿಗೆ ಈ ಸೀರೆನೆಲ್ಲ ಸೇರಿಸ್ಬಿಡಿ. ನೋಡಿ, ಈ ಥರ ಇದರೊಳಗಡೆ ಹಾಕ್ಬಿಡಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ಫೋಲ್ಡ್ ಮಾಡಿದ್ದೀವಿ ಅಂತಲೂ ಕೂಡ ಗೊತ್ತಾಗಲ್ಲ. ಬ್ಯಾಗಲ್ಲಿ ಕೂಡ ನೀಟಾಗಿ ಇಟ್ಕೋಬೋದು. ಅದೇ ಅದ್ರ ಒಳಗಡೆ ನೀಟಾಗಿ ಬ್ಲೌಸ್ಗಳನ್ನು ಕೂಡ ನಾವು ಸೇರಿಸಿಟ್ಕೊಬೋದು.
ಒಂದೇ ಎಲ್ಲ ನಮಗೆ ನೀಟಾಗಿ ಕಾಣಿಸುತ್ತೆ. ನಿಮ್ಮ ಹತ್ರ ಪೆಟಿಕೋಟ್ ಇದ್ದರೆ ಪೆಟಿಕೋಟ್ ಕೂಡ ಇದರೊಳಗಡೆ ಸೇರಿಸ್ಕೊಂಡು ಇಟ್ಕೊಂಡ್ರೆ ಎಲ್ಲ ಒಂದೇ ಸೆಟ್ಟು ನಮಗೆ ಸಿಗುತ್ತೆ ಕೈಗೆ. ಇದೇ ರೀತಿ ಎಲ್ಲ ಸೀರೆಗಳನ್ನು ಫೋಲ್ಡ್ ಮಾಡಿ ಅದರ ಬ್ಲೌಸ್ಗಳನ್ನು ಅದರೊಳಗಡೆ ಸೇರಿಸ್ಕೊಂಡು ಇಟ್ಕೊಂಡ್ರೆ ಬ್ಯಾಗ್ ಕೂಡ ತುಂಬ ನೀಟಾಗಿ ಕಾಣಿಸುತ್ತೆ. ಜಾಸ್ತಿ ಬಟ್ಟೆಗಳನ್ನು ನೀವು ಹಾಕ್ಬೋದು. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಅದೇ ಕ್ಯಾಪನ್ನು ತೊಗೊಂಡಿದ್ದೀನಿ. ನಾವು ಆವಾಗಲೇ ಕಟ್ ಮಾಡಿರೋ ಕ್ಯಾಪ್ ಕೂಡ ವೇಸ್ಟ್ ಆಗಲ್ಲ ನೋಡಿ, ಎತ್ತಿಟ್ಕೊಳ್ಳಿ. ಈ ಥರ ದಪ್ಪ ಬೆಡ್ಶೀಟ್ ನೀವೇನಾದ್ರು ಹೊರಗಡೆ ಒಣಸಿದಾಗ ಬಟ್ಟೆ ಕ್ಲಿಪ್ ಅವಶ್ಯಕತೆ ಇರಲ್ಲ. ಬಟ್ಟೆ ಕ್ಲಿಪ್ ಒಂದೊಂದು ಥರ ಲೂಸ್ ಆಗುತ್ತೆ ನೋಡಿ. ಅಂಥ ಸಮಯದಲ್ಲಿ ಈ ಥರ ಕ್ಯಾಪನ್ನು ನೀವು ಈ ಥರ ಆ ಕಡೆ ಒಂದು ಈ ಕಡೆ ಒಂದು ಹಾಕಿ ಕ್ಲೋಸ್ ಮಾಡಿಬಿಡ್ಬೋದು, ಬಿದ್ದೋಗಲ್ಲ. ಎಂಥದೇ ಕಂಬಿ ಮೇಲೆ ನೀವು ದಪ್ಪ ಬೆಡ್ಶೀಟ್ ಒಣಸಿದ್ರೂ ಕೂಡ ಇದು ಲಾಕ್ ಆಗಿಬಿಡುತ್ತೆ, ಕ್ಲಿಪ್ ಅವಶ್ಯಕತೆ ಇಲ್ಲ. ಈ ಥರ ಬಾಟ್ಲುಗಳನ್ನ ಕಟ್ ಮಾಡಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಬೆಡ್ಶೀಟ್ ಒಣಸೋಕ್ಕೆ ತುಂಬ ಯೂಸ್ ಆಗುತ್ತೆ. ನಮ್ಮ ಗೃಹಿಣಿಯರಿಗೆ ಇಂಥ ಚಿಕ್ಕ ಚಿಕ್ಕ tips ತುಂಬ ಯೂಸ್ ಆಗುತ್ತೆ. ಟ್ರೈ ಮಾಡಿ ನೋಡಿ. ದಿನ ಬಳಕೆಯಲ್ಲಿ ತುಂಬ ಸುಲಭವಾಗುವಂತಹ ಫೋಲ್ಡಿಂಗ್ಗಳನ್ನು ನೋಡ್ಕೊಂಬರೋಣ. ನಾನಿಲ್ಲಿ ಪಟೇಲ ಪ್ಯಾಂಟನ್ನು ತೊಗೊಂಡಿದ್ದೀನಿ ನೋಡಿ. ಈ ಥರ ಪ್ಯಾಂಟ್ಗಳನ್ನು, ಟಾಪ್ಗಳನ್ನು, ವೇಲ್ಗಳನ್ನು ನೀಟಾಗಿ ಜೋಡಿಸಿ ಒಂದು ಬೀರಲ್ಲಾದರೂ ಇಡ್ಬೋದು. ಹಾಗೆ ನಾವು ಎಲ್ಲರೂ ಹೊರಗಡೆ ಹೊಂಟಾಗ ಬ್ಯಾಗಲ್ಲಿ ಕೂಡ ಇಡೋಕ್ಕೆ ತುಂಬ ಸುಲಭವಾಗಿ ಹೇಗೆ ಅಂತ ನೋಡೋಣ. ನೋಡಿ, ಪ್ಯಾಂಟನ್ನು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿ ಟಾಪನ್ನು ಕೂಡ ನೀಟಾಗಿ ಫೋಲ್ಡ್ ಮಾಡ್ಕೊಂಬಿಡೋಣ. ನೀವು ಎಲ್ಲೇ ಬೀರುಗಳಲ್ಲಾದರೂ ಕೂಡ ನೀಟಾಗಿ ಜೋಡಿಸಿರ್ಬೋದು, ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಆದರೆ ಇದರಲ್ಲಿ ವೇಲು, ಟಾಪು, ಪ್ಯಾಂಟು ಎಲ್ಲ ಇರುತ್ತೆ ನೋಡಿ. ಟಾಪ್ ಕೂಡ ನೀಟಾಗಿ ನಾನು ಫೋಲ್ಡ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಅದರದ್ದೇ ವೇಲ್ ತೊಗೊಳ್ಳಿ. ಈ ಥರ ವೇಲನ್ನು ತೊಗೊಂಡು ಸ್ಮೂತಾಗಿರುತ್ತೆ ನೋಡಿ. ಇವನ್ನ ಹೇಗೆ ನಾವು ಇಟ್ಕೊಳ್ಬೇಕು ಗೊತ್ತಾಗಲ್ಲ ಒಂದೊಂದು ಸಲ. ಈ ಥರ ಇರೋ ವೇಲ್ಗಳನ್ನು ನೀಟಾಗಿ ನೋಡಿ ಡಬಲ್ ಫೋಲ್ಡ್ ಮಾಡಿ ನೋಡಿ, ಈ ಥರ ಡಬಲ್ ಫೋಲ್ಡ್ ಮಾಡಿ, ಈ ಥರ ಒಂದು ಫೋಲ್ಡ್ ಮಾಡಿ, ಮತ್ತೆ ಉಲ್ಟಾ ತಿರುಗಿಸಿ ಮತ್ತೆ ಒಂದು ಸಿಂಗಲ್ ಫೋಲ್ಡ್ ಮಾಡಿ ಈ ಥರ ಹಾಕ್ಕೊಂಬಿಡಿ. ಈ ಥರ ಲೆವೆಲ್ಲಾಗಿ ಹಾಕ್ಕೊಂಬಿಡಿ. ಈಗ ನೀವು ಮಡಚಿರುವ ಪ್ಯಾಂಟು ಮತ್ತು ಟಾಪನ್ನು ಅದ್ರ ಮೇಲೆ ಇಟ್ಕೊಂಡು ಸಣ್ಣದಾಗಿ ಫೋಲ್ಡ್ ಮಾಡ್ತಾ ಬರೀ ಮೇಲೆಯಿಂದ. ಈ ಥರ ಫೋಲ್ಡ್ ಮಾಡ್ಕೊಳೋದ್ರಿಂದ ಇದರಲ್ಲಿ ಟಾಪು, ಪ್ಯಾಂಟು, ವೇಲು ಎಲ್ಲ ಇದೆ ಅಂತಲೇ ಗೊತ್ತಾಗಲ್ಲ, ತುಂಬ ಚೆನ್ನಾಗಿ ನೀಟಾಗಿ ಇರುತ್ತೆ. ಫೋಲ್ಡ್ ಮಾಡಿಬಿಟ್ಟು ಈ ಥರ ಒಳಗಡೆ ಒಂದು ಬಟ್ಟೆ ಸಿಗುತ್ತಲ್ಲ, ಅದನ್ನು ನೀವು ಎಳ್ಕೊಂಬಿಡಿ. ಈ ಥರ ಎಳ್ಕೊಂಡು ನೋಡಿ, ಒಳಗಡೆ ಎಲ್ಲ ನೀವು ಈ ಥರ ಎಕ್ಸ್ಟ್ರಾ ಇರೋ ವೇಲ್ಗಳನ್ನು ಹಾಕಿಟ್ಕೊಬೋದು. ನೀವು ಹೆಂಗೇ ಬ್ಯಾಗ್ ಒಳಗಡೆ ಇಡಿ, ನಿಮಗಿಲ್ಲಿ ಪ್ಯಾಂಟು ವೇಲ್ ಎಲ್ಲ ಸೆಟ್ ಇದೆ ಅಂತಲೇ ಗೊತ್ತಾಗಲ್ಲ. ನೀಟಾಗಿ ನೀವು ಪ್ಯಾಕ್ ಮಾಡಿಕೊಂಡು ಬ್ಯಾಗಲ್ಲಿ ಇಟ್ಕೋಬೋದು, ಬೀರಲ್ಲಿ ಜೋಡಿಸ್ಬೋದು. ಸಲ ಟ್ರೈ ಮಾಡಿ ನೋಡಿ. ಈಗ ಸಾಕ್ಸನ್ನು ಫೋಲ್ಡ್ ಮಾಡೋದು ನೋಡೋಣ. ಸಾಕ್ಸನ್ನು ನಾವು ಒಂದು 3-4 ಜೊತೆ ಸಾಕ್ಸ್ ಇರುತ್ತೆ. ಸಾಕ್ಸು ಒಣಗಿದ ತಕ್ಷಣ ಈ ರೀತಿ ಮಾಡಿ ಸ್ವಲ್ಪ ಒಳಗಡೆ ಪೌಡರನ್ನು ಹಾಕಿ ನೋಡಿ, ಪೌಡರನ್ನು ಹಾಕಿ ನೀಟಾಗಿ ಈ ಥರ ಒಂದರೊಳಗಡೆ ಒಂದನ್ನು ಸೇರಿಸ್ಬಿಟ್ಟು ನೀಟಾಗಿ ಈ ಥರ ಜೋಡಿಸಿ ಇಟ್ಕೊಂಡ್ರೆ ನಿಮಗೆ ಸಾಕ್ಸನ್ನು ನೀಟಾಗಿ ಒಂದು ಬಾಕ್ಸಲ್ಲಿ ಹಾಕಿಟ್ಕೋಬೋದು. ನೀವು ತಗೊಳ್ಳುವಾಗ ನೀಟಾಗಿ ಸಿಗುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಟೀ ಶರ್ಟ್ಗಳು, ಮಕ್ಕಳ ಟೀ ಶರ್ಟ್ಗಳು ತುಂಬ ಇರುತ್ತೆ. ಅವನ್ನ ಸಣ್ಣದಾಗಿ ಫೋಲ್ಡ್ ಮಾಡಿ ಬೀರಲ್ಲಿ ಆರಾಮಾಗಿ ನೀವು ಜೋಡಿಸಿಡ್ಬೋದು. ಟೀ ಶರ್ಟ್ ತೊಗೊಂಡಿದ್ದೀನಿ ನೋಡಿ, ಈ ಥರ ಕೆಳಗಡೆ ಭಾಗವನ್ನು ಸ್ವಲ್ಪ ಉಲ್ಟಾ ಫೋಲ್ಡ್ ಮಾಡ್ಕೊಳ್ಳಿ. ಆ ಸೈಡು ಈ ಸೈಡು ನೀಟಾಗಿ ಈ ಥರ ಫೋಲ್ಡ್ ಮಾಡಿಕೊಂಡು ಮೇಲ್ಭಾಗದಿಂದ ನೀಟಾಗಿ ಈ ಥರ ಸಣ್ಣದಾಗಿ ಫೋಲ್ಡ್ ಮಾಡಿ ನೋಡಿ, ಉಲ್ಟಾ ತಿರುಗಿಸಿರ್ತೀವಲ್ಲ ಅದನ್ನು ತೆಗೆದು ನೀಟಾಗಿ ಈ ಥರ ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ರೆ ಸಣ್ಣದಾಗಿ ಟೀ ಶರ್ಟ್ನ ಫೋಲ್ಡ್ ಮಾಡ್ಬೋದು. ಬೀರಲ್ಲಿ ಇಡ್ಬೋದು, ಬ್ಯಾಗಲ್ಲಿ ಕೂಡ ಫೋಲ್ಡ್ ಇಡ್ಬೋದು. ಬನ್ನಿ ಇವಾಗ ಟೀ ಶರ್ಟ್ನ ಇನ್ನೊಂದು ಫೋಲ್ಡಿಂಗ್ ನೋಡ್ಕೊಂಬರೋಣ. ಸೇಮ್ ಅದೇ ರೀತಿ ನೋಡಿ, ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಫೋಲ್ಡ್ ಮಾಡಿ ಸ್ಲೀವನ್ನು ತೆಗೆದು ಅದ್ರ ಮೇಲಿಟ್ಟು ಮೇಲೆಯಿಂದ ಈ ಥರ ಫೋಲ್ಡ್ ಮಾಡಿದರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬನ್ನಿ ಇವಾಗ ಶರ್ಟನ್ನು ಫೋಲ್ಡ್ ಮಾಡುವುದು ವಿಧಾನವನ್ನು ನೋಡ್ಕೊಂಬರೋಣ. ಉದ್ದ ಶರ್ಟ್ಗಳನ್ನ ಫೋಲ್ಡ್ ಮಾಡಿ ಐರನ್ ಮಾಡೋದೇ ತುಂಬ ನಮಗೆ ಕೆಲಸನೇ ಜಾಸ್ತಿ ಆಗಿರುತ್ತೆ. ಉಲ್ಟಾ ತಿರ್ಸ್ಬಿಟ್ಟು ಹಾಕ್ಕೊಂಡು ನಂತರ ಈ ಸ್ಲೀವನ್ನು ನೋಡಿ, ನಾನು ಹೇಗೆ ವಿಡಿಯೋದಲ್ಲಿ ಮಾಡ್ತಾಯಿದ್ದೀನಿ ಅದೇ ರೀತಿ ನೀವು ಮಾಡ್ಕೊಳ್ಳಿ. ಎರಡೂ ಸ್ಲೀವನ್ನು ಒಂದ್ರ ಮೇಲೆ ಒಂದು ಹಾಕ್ಕೊಂಡು ಈ ಮುಂದೆ ಭಾಗನ ನೀಟಾಗಿ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ನಂತರ ಆ ಸೈಡು ಈ ಸೈಡನ್ನು ನೀಟಾಗಿ ಸೆಂಟ್ರಲ್ಲಿ ಹಾಕ್ಕೊಂಡು ಈ ಥರ ಫೋಲ್ಡ್ ಮಾಡ್ಕೊಂಬಿಡಿ. ಎಷ್ಟು ಈಸಿಯಾಗಿದೆ ನೋಡಿ ಫೋಲ್ಡಿಂಗ್. ಕಷ್ಟ ಆಗಿದ್ದರೆ ಈ ಟಿಪ್ಸನ್ನು ಫಾಲೋ ಮಾಡಿ. ಬನ್ನಿ ಇವಾಗ ಇನ್ನೊಂದು ವಿಧಾನದ ಫೋಲ್ಡಿಂಗ್ ತೋರಿಸೋಣ. ಮಕ್ಕಳ ಬಟ್ಟೆಗಳಂತೂ ತುಂಬ ಇರ್ತವೆ. ಪ್ಯಾಂಟನ್ನು ತೊಗೊಂಡಿದ್ದೀನಿ ನೋಡಿ, ಟೀ ಶರ್ಟ್ನ ಈ ಥರ ಚಿಕ್ಕದಾಗಿ ಫೋಲ್ಡ್ ಮಾಡಿ ನೋಡಿ, ಈ ಥರ ಹೀಗೆ ಇಟ್ಕೊಳ್ಳಿ. ನಂತರ ಅದ್ರ ಮೇಲೆ ನೀವು ಇನ್ನೊಂದು ಫೋಲ್ಡನ್ನು ಹಾಕಿ ನೀಟಾಗಿ ಬ್ಯಾಗ್ಗಳಲ್ಲಿ ನೀವು ಹೊರಗಡೆ ಹೋಗುವಾಗೂ ಕೂಡ ತುಂಬ ಯೂಸ್ ಆಗುತ್ತೆ. ಮತ್ತು ನೀವು ಬೀರಲ್ಲಿ ಕೂಡ ನೀಟಾಗಿ ಫೋಲ್ಡ್ ಮಾಡಿ ಇಡ್ಬೋದು. ನೋಡಿ, ಇದೇ ಥರ ಹಾಕಿ ಹಿಂಗೆ ಒಳಗಡೆ ಈ ತುದಿ ಭಾಗವನ್ನು ನೀವು ಸೇರಿಸ್ಬಿಡಿ. ಎಷ್ಟು ಚೆನ್ನಾಗಿ ಸ್ಟಿಪ್ಪಾಗಿ ಕುತ್ಕೊಂಡಿದೆ. ಇದರೊಳಗಡೆ ಟೀ ಶರ್ಟ್ ಇದೆ ಅಂತಲೇ ಗೊತ್ತಾಗಲ್ಲ. ಗೃಹಿಣಿಯರೇ ಟ್ರೈ ಮಾಡಿ ನೋಡಿ, ತುಂಬ ಯೂಸ್ ಆಗುತ್ತೆ ಈ tips. ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಈ tips ಅಂತೂ ನಮ್ಮ ಗೃಹಿಣಿಯರಿಗೆ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಎಷ್ಟೇ ಸೀರೆಗಳಿರಲಿ, ಸೀರೆಗಳನ್ನು ಮಡ್ಚೋದೇ ಒಂದು ತಲೆ ಬಿಸಿಯಾಗಿರುತ್ತೆ. ಅದರಲ್ಲೂ ಇಂಥ ಸ್ಮೂತಾಗಿರೋ ಸೀರೆಗಳನ್ನು ಮಡ್ಚೋದಿದೆಯಲ್ಲ, ತುಂಬ ಕಷ್ಟ ಆಗುತ್ತೆ. ಜರ್ದು ಜರ್ದು ಬಿದ್ದೋಗುತ್ತೆ. ಹೆವಿ ವರ್ಕ್ ಇರೋ ಸ್ಯಾರಿಗಳನ್ನು ಫೋಲ್ಡ್ ಮಾಡೋದು ಕಷ್ಟ ಆದಾಗ ಈ ಥರ ಒಂದು ನೀವು ದೋಸೆ ತೆಗಿಯೋ ಸ್ಪೂನನ್ನು ತಗೊಂಡು ನೋಡಿ, ಈ ಥರ ಸೀರೆ ಸೈಡಲ್ಲಿ ಇಟ್ಬಿಟ್ಟು ಈ ಥರ ಸುತ್ಕೊಂಬಿಡಿ, ಆರಾಮಾಗಿ ಸುತ್ಕೊಂಬಿಡಿ, ಯಾವುದೇ ಆದ ಕಷ್ಟ ಆಗಲ್ಲ. ನೀವು ಸೀರೆ ಫೋಲ್ಡ್ ಮಾಡಬೇಕು ಅಂದಾಗ ಖುಷಿಯಾಗಿ ಮಾಡ್ತೀರಾ. ವಿಡಿಯೋದಲ್ಲಿ ಹೇಗೆ ಕಾಣಿಸ್ತದೆ ಅದೇ ರೀತಿಯಲ್ಲಿ ಸುತ್ಕೊಂಬಿಡಿ, ಆರಾಮಾಗಿ ಫುಲ್ ಸೀರೆಯನ್ನು ಸುತ್ಕೊಂಬಿಡಿ ನೋಡಿ. ನಂತರ ಈಗ ಫುಲ್ ಸೀರೆ ಸುತ್ತಿ ಆಗಿದೆ ನೋಡಿ, ಲೆವೆಲ್ಲಾಗಿ ಒಂದು ಸೈಡಲ್ಲಿ ಈ ಥರ ಫೋಲ್ಡಿಂಗ್ ಕೂತಿದೆ ನೋಡಿ. ಈಗ ಕೆಳಗಡೆ ಸೈಡನ್ನು ಕೈಯಲ್ಲಿ ಈ ಥರ ಮಾಡ್ಕೊಂಬಿಡಿ ನೀಟಾಗಿ. ಅದೆಲ್ಲ ಸುತ್ತಿ ಸುತ್ತಿ ಒಂಥರ ಗಂಟು ಥರ ಆಗಿರುತ್ತೆ. ನೀಟಾಗಿ ಈ ಥರ ಲೆವೆಲ್ಲಾಗಿ ಮಾಡಿಕೊಂಡು ಕೆಳಗಡೆ ಹಾಕ್ಕೊಂಡು ಈ ಸ್ಪೂನನ್ನು ತೆಗೆದುಬಿಡಿ.
ನಂತರ ನೀವು ಉದ್ದಕ್ಕೆ ಹಾಕ್ಕೊಂಬಿಡಿ ಈ ಸೀರೆನ, ಲೆವೆಲ್ಲಾಗಿ ಮಾಡ್ಕೊಳ್ಳಿ. ಇವಾಗ ನೀವು ಫೋಲ್ಡ್ ಮಾಡಿದ್ದೇ ಗೊತ್ತಾಗಲ್ಲ, ಆರಾಮಾಗಿ ನೀವು ಮಡ್ಚಿ ತುಂಬ ಜರುಗುತ್ತೆ ಇದು, ತುಂಬ ಸ್ಮೂತ್ ಸ್ಯಾರಿ ಇದು. ಇಂಥ ಸ್ಯಾರಿಗಳನ್ನು ಈ ರೀತಿ ಫೋಲ್ಡ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ ನೋಡಿ. ಎಷ್ಟೇ ಫೋಲ್ಡ್ ನೀಟಾಗಿ ಮಾಡಿದ್ರೂ ಜರ್ದು ಜರ್ದು ಹೋಗುತ್ತಲ್ಲ, ಆವಾಗ ನೀವು ಈ ರೀತಿ ಫೋಲ್ಡ್ ಮಾಡಿ ಇದರೊಳಗಡೆ ನಿಮ್ಮ ಬ್ಲೌಸನ್ನು ಸೇರಿಸಿ ಇಡ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಇವತ್ತಿನ ಎಲ್ಲ ಫೋಲ್ಡಿಂಗ್ಗಳು ನಮ್ಮ ಗೃಹಿಣಿಯರಿಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಯ್ತರೆ ಒಂದು ಲೈಕ್ ಮಾಡಿ, ಹಾಗೆ ಈ ವಿಡಿಯೋದಲ್ಲಿ ನಿಮಗೆ ಆ ವಿಡಿಯೋ ಇಷ್ಟ ಆಯ್ತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋವನ್ನು ಶೇರ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ಹೊಸ ವಿಡಿಯೋಗಳೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.